ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ರುದ್ರಾಭಿಷೇಕದ ಮಹತ್ವವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರುದ್ರಾಭಿಷೇಕ ಅಂದ್ರೆ ಏನು, ಹೇಗೆ ಮಾಡ್ತಾರೆ, ಕೆಲವರೆಲ್ಲ ಮನೆಯಲ್ಲಿ ರುದ್ರಾಭಿಷೇಕವನ್ನ ಮಾಡ್ಕೋಬಹುದಾ ಅಂತ ಪ್ರಶ್ನೆ ಕೂಡ ಕೇಳಿದ್ರಿ. ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಮನೆಯಲ್ಲಿ ರುದ್ರಾಭಿಷೇಕವನ್ನ ಮಾಡಬಹುದಾ ಬೇಡವಾ ಅನ್ನೋದು. ಈಗಾಗ್ಲೇ ದೇವಸ್ಥಾನಗಳಲ್ಲಿ ರುದ್ರಾಭಿಷೇಕವನ್ನ ಮಾಡಿಸಿರೋರಾಗಿರ್ಬಹುದು ಅಥವಾ ಕೂತ್ಕೊಂಡು ನೋಡಿರೋ ಅಂತವ್ರಿಗಾಗಿರ್ಬಹುದು, ಗೊತ್ತಿರುತ್ತೆ ರುದ್ರಾಭಿಷೇಕವನ್ನ ಹೇಗ್ ಮಾಡ್ತಾರೆ, ಯಾವೆಲ್ಲ ಪದಾರ್ಥಗಳನ್ನ ಉಪಯೋಗಿಸ್ತಾರೆ ಅಂತ. ಹಾಗಾಗಿ ಮನೆಯಲ್ಲಿ ನಾವು ರುದ್ರಾಭಿಷೇಕವನ್ನ ಮಾಡಬಹುದಾ ಬೇಡವಾ, ಮತ್ತೆ ಹೇಗ್ ಮಾಡ್ತಾರೆ, ಅಷ್ಟೇ ಅಲ್ಲದೆ ರುದ್ರಾಭಿಷೇಕ ಮಾಡಿಸೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತ ಎಂತೆಂಥ ತೊಂದರೆಗಳಿಂದ ನಾವು ಮುಕ್ತಿಯನ್ನ ಪಡಿಬಹುದು, ಜೀವನದಲ್ಲಿ ನಮಗೆ ಒಳ್ಳೆ ಒಂದು ಅಭಿವೃದ್ಧಿ ಅನ್ನೋದು ಹೇಗಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು. ಅಷ್ಟೇ ಅಲ್ಲದೆ ಅದರ ಜೊತೆಗೆ ಸೋಮವಾರದ ದಿನ ಕೆಲವೊಂದು ನಾವು ಕೆಲಸಗಳನ್ನ ಮಾಡದೆ ಇರೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಒಳ್ಳೆ ರೀತಿ ಬದಲಾವಣೆ ಆಗುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ರುದ್ರಾಭಿಷೇಕವನ್ನ ಮಾಡಿಸೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಅಥವಾ ಆ ವ್ಯಕ್ತಿಯ ಜಾತಕದಲ್ಲಿ ರಾಹು ದೋಷ, ಪಿತೃದೋಷ, ಹೀಗೆ ಯಾವುದೇ ರೀತಿಯ ದೋಷಗಳಿದ್ರೂ ಕೂಡ ಅದು ನಿವಾರಣೆ ಆಗತ್ತೆ. ದೀರ್ಘಕಾಲದಿಂದ ಯಾವುದಾದ್ರೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅದು ಕೂಡ ನಿವಾರಣೆ ಆಗತ್ತೆ. ಹಣಕಾಸಿನ ಸಮಸ್ಯೆ ಏನಾದ್ರೂ ಇದ್ರೆ ಅದು ತುಂಬಾನೇ ಬೇಗ ನಿವಾರಣೆ ಆಗತ್ತೆ. ಸಾಲದ ಸಮಸ್ಯೆ ಆಗಿರಬಹುದು. ಹೀಗೆ ಜೀವನದಲ್ಲಿ ಬಗೆಹರಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಸಮಸ್ಯೆಗಳು ಏನೇ ಇದ್ರೂ ಕೂಡ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸೋದ್ರಿಂದ ಆದಷ್ಟು ಬೇಗ ಬಗೆಹರಿಯುತ್ತೆ. ಜೀವನದಲ್ಲಿ ಸಂಪತ್ತು ಸಮೃದ್ಧಿ ಕೂಡ ಆಗತ್ತೆ. ಅಷ್ಟೇ ಅಲ್ಲದೆ ಆತನ ದೇಹದಲ್ಲಿ ಇರುವಂತ ನಕಾರಾತ್ಮಕ ಶಕ್ತಿ ಎಲ್ಲ ಹೊರಗಡೆ ಹೋಗಿ ಆತನ ಆತ್ಮ ಶುದ್ಧಿ ಆಗತ್ತೆ. ಯಾವುದೇ ರೀತಿಯ ಕೆಟ್ಟ ಶಕ್ತಿ ಆಗಿರಬಹುದು, ಕೆಟ್ಟ ದೃಷ್ಟಿ ದೋಷಗಳಾಗಿರಬಹುದು, ಅದರಿಂದ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಸದಾ ರಕ್ಷಣೆ ಕೂಡ ಸಿಗುತ್ತೆ. ಯಾವುದೇ ಒಂದು ತೊಂದರೆ ಆಗಿರಬಹುದು, ಆಪತ್ತುಗಳನ್ನ ಎದುರಿಸುವಂತ ಶಕ್ತಿ ಕೂಡ ಆತನಿಗೆ ಸಿಗುತ್ತೆ. ಹಾಗಾಗಿ ಆತನ ಜಾತಕದಲ್ಲೇ ಆಗಿರಬಹುದು, ಜೀವನದಲ್ಲೇ ಆಗಿರಬಹುದು, ಆತನ ದೇಹದಲ್ಲೇ ಆಗಿರಬಹುದು, ಎಂಥದ್ದೇ ಸಮಸ್ಯೆಗಳಿದ್ರು ಕೂಡ ಅದೆಲ್ಲ ನಿವಾರಣೆ ಆಗಿ ಸಾಕಷ್ಟು ಪುಣ್ಯ ಫಲಗಳನ್ನ ಪಡ್ಕೋಬಹುದು. ಕೆಲವೊಬ್ರು ಏನಾದ್ರೂ ಸಮಸ್ಯೆ ಇದೆ ಅಂತ ತಮ್ಮ ಜಾತಕವನ್ನ ಜ್ಯೋತಿಷಿಗಳ ಹತ್ರ ತೋರಿಸೋದಿಕ್ಕೆ ಹೋದಾಗ ಅವರು ಮೊದಲನೇದಾಗಿ ಹೇಳೋದೇ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸಿ ಅಂತ. ಹಾಗಾಗಿ ಒಂದು ಮೂರು ಸೋಮವಾರ ಅಥವಾ ಪ್ರದೋಷದ ದಿನಗಳಲ್ಲಿ ಅಥವಾ ಅಮಾವಾಸ್ಯೆ ಸೋಮವಾರ ಬಂದಿರುವಂತ ದಿನ ಈ ರೀತಿ ರುದ್ರಾಭಿಷೇಕವನ್ನ ಮಾಡಿಸೋದು ತುಂಬಾನೇ ಒಳ್ಳೇದು. ಮಾಡಿಸೋದಕ್ಕಾಗಲ್ಲ ಅಂತ ಅನ್ನೋರು ಕೂಡ ಅಭಿಷೇಕವನ್ನ ಕೂತ್ಕೊಂಡು ನೋಡೋದ್ರಿಂದ, ಆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಕೂಡ ಸಾಕಷ್ಟು ದೋಷಗಳು ಪರಿಹಾರ ಆಗ್ಬಿಡುತ್ತೆ. ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನ ಹೇಗ್ ಮಾಡ್ತಾರೆ ಬನ್ನಿ ಅದನ್ನು ಕೂಡ ತಿಳ್ಕೊಳ್ಳೋಣ.
ರುದ್ರಾಭಿಷೇಕ ಮಾಡೋದಕ್ಕಿಂತ ಮೊದಲು ದೇವಸ್ಥಾನದಲ್ಲಿ ಅರ್ಚಕರು ಬೆಳಗ್ಗೆನೆ ಲಕ್ಷ್ಮಿ ಮತ್ತು ಗಣೇಶನ ಪೂಜೆಯೊಂದಿಗೆ ಶಿವನಿಗೆ ಅಭಿಷೇಕವನ್ನ ಪ್ರಾರಂಭ ಮಾಡ್ತಾರೆ. ಶಿವಲಿಂಗವನ್ನ ವೈದಿಕ ಮಂತ್ರಗಳನ್ನ ಹೇಳ್ತಾ ನೀರಿನಿಂದ ತೊಳಿತಾರೆ. ಆನಂತರ ರುದ್ರ ಸೂಕ್ತವನ್ನ ನಿರಂತರವಾಗಿ ಪಠನೆ ಮಾಡ್ತಾ ಹಸುವಿನ ಹಾಲು, ಎಳನೀರು, ಅಕ್ಕಿ ಹಿಟ್ಟು, ಸಕ್ಕರೆ, ತುಪ್ಪ, ಮೊಸರು, ಜೇನುತುಪ್ಪ, ಕಬ್ಬಿನ ಹಾಲು ಅಂದ್ರೆ ಕಬ್ಬಿನ ರಸ ಇದನ್ನ ಉಪಯೋಗಿಸ್ತಾ ಅಭಿಷೇಕವನ್ನ ಮಾಡ್ತಾ ಇರ್ತಾರೆ. ಅಭಿಷೇಕವನ್ನ ಮಾಡ್ತಾ ರುದ್ರ ಸೂಕ್ತವನ್ನ ಪಠನೆ ಮಾಡ್ತಾನೆ ಇರ್ತಾರೆ. ರುದ್ರ ಸೂಕ್ತದ ಪಠನೆಯೊಂದಿಗೆ ಅಭಿಷೇಕವನ್ನ ಮಾಡ್ಲಾಗತ್ತೆ. ಅಭಿಷೇಕ ಎಲ್ಲ ಆದ್ಮೇಲೆ ತಾವರೆ ಹೂಗಳಿಂದ, ಮಲ್ಲಿಗೆ ಹೂಗಳಿಂದ ಶಿವಲಿಂಗವನ್ನ ಅಲಂಕಾರ ಮಾಡ್ತಾರೆ. ಅದ್ರ ಜೊತೆಗೆ ಶಿವನಿಗೆ ಪ್ರಿಯವಾದಂತ ಬಿಲ್ವ ಪತ್ರೆಗಳನ್ನ ಕೂಡ ಅರ್ಪಿಸಿ ಅಷ್ಟೋತ್ತರವನ್ನ ಮಾಡ್ಲಾಗತ್ತೆ. ಆ ನಂತರ ನೂರ ಎಂಟು ದೀಪಗಳಿಂದ ಶಿವನಿಗೆ ಆರತಿಯನ್ನ ಮಾಡ್ತಾರೆ. ಇಷ್ಟ ಆದ್ಮೇಲೆ ಬಂದಿರುವಂತ ಭಕ್ತಾದಿಗಳಿಗೆ ಮಂಗಳಾರತಿಯನ್ನ ಕೊಟ್ಟು ಪ್ರಸಾದವನ್ನ ಕೊಡ್ತಾರೆ. ಅದ್ರ ಜೊತೆಗೆ ಅಭಿಷೇಕ ಮಾಡಿರುವಂತ ಹಾಲನ್ನು ಕೂಡ ತಗೊಂಡು ಹೋಗ್ಬೋದು ಮನೆಗೆ. ಇದು ರುದ್ರಾಭಿಷೇಕ ಮಾಡುವಂತ ವಿಧಾನ. ಇದನ್ನೆಲ್ಲ ನಾವು ಮನೆಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗತ್ತಾ ಹೇಳಿ ಅಲ್ವಾ? ಹಾಗಾಗಿ ಆದಷ್ಟು ದೇವಸ್ಥಾನದಲ್ಲಿ ಮಾಡಿಸೋದು ತುಂಬಾನೇ ಒಳ್ಳೇದು. ಮನೆಯಲ್ಲಿ ನಿಮ್ಗೆ ಅಭಿಷೇಕ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಪ್ರತಿ ಸೋಮವಾರ ಕೂಡ ನೀವು ಅಭಿಷೇಕ ಮಾಡಬಹುದು. ಬರೀ ನೀರಿನಿಂದ ಅಭಿಷೇಕ ಮಾಡಬಹುದು, ಹಾಲಿನಿಂದ ಕೂಡ ಅಭಿಷೇಕ ಮಾಡಬಹುದು. ತುಂಬಾನೇ ಒಳ್ಳೇದು. ಮನೆಯಲ್ಲಿ ಯಾರಿಗೆ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ರೆ ಅವರ ಹೆಸರನ್ನ ಹೇಳ್ಕೊಂಡು ನೀವು ಅವರಿಗೆ ಬೇಗ ಆರೋಗ್ಯ ಸುಧಾರಣೆ ಆಗ್ಲಿ ಅಂತ ಕೂಡ ಶಿವನಿಗೆ ಅಭಿಷೇಕವನ್ನ ಮಾಡಬಹುದು. ಅಷ್ಟೇ ಅಲ್ಲದೆ ಹೆಚ್ಚಾಗಿ ಶಿವಪೂಜೆ ಮಾಡೋದ್ರಿಂದ ಲಕ್ಷ್ಮಿಯನ್ನು ಕೂಡ ಸುಲಭವಾಗಿ ಒಲಿಸ್ಕೊಳ್ಬಹುದು. ಶಿವನಿಗೆ ತಾವರೆ ಹೂಗಳನ್ನ ಅರ್ಪಿಸಿ ನಾವು ಪ್ರಾರ್ಥನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಕೂಡ ಸಂತೃಪ್ತಿ ಆಗ್ತಾರೆ. ಅವರ ಸಂಪೂರ್ಣ ಆಶೀರ್ವಾದದಿಂದ ಹಣಕಾಸಿನ ಸಮಸ್ಯೆ ಕೂಡ ದೂರ ಆಗತ್ತೆ. ಹಾಗಾಗಿ ಲಕ್ಷ್ಮಿನ ಒಲಿಸ್ಕೊಳ್ಬೇಕು ಅಂತ ಇದ್ರೆ ಹೆಚ್ಚಾಗಿ ಶಿವಪೂಜೆಯನ್ನ ಮಾಡ್ಬೇಕು. ಅಷ್ಟೇ ಅಲ್ಲದೆ ಸೋಮವಾರ ಕೆಲವೊಂದು ಕೆಲಸಗಳನ್ನ ನಾವು ಮಾಡಬಾರದು. ಅದರಿಂದನೂ ಕೂಡ ನಮ್ಮ ಹಣಕಾಸಿನ ಸಮಸ್ಯೆ ಆಗಿರಬಹುದು. ತುಂಬಾ ಜನ ಹೇಳ್ತಾ ಇರ್ತೀರಾ, ನಮ್ಗೆ ತುಂಬಾನೇ ಸೋಮಾರಿತನ ಕಾಡುತ್ತೆ, ಯಾವ ಕೆಲಸ ಮಾಡೋದಕ್ಕೂ ಮನ್ಸೇ ಬರೋದಿಲ್ಲ ಅಂತ. ಇಂಥ ಒಂದು ಸೋಮಾರಿತನ ಕೂಡ ಹೋಗುತ್ತೆ. ಏನಂದ್ರೆ ಸೋಮವಾರ ದಿನ ತುಂಬಾ ಜನ ಉಪವಾಸವನ್ನ ಮಾಡ್ತಾರೆ. ಕೆಲವರು ಅನ್ನ ತಿನ್ನೋದಿಲ್ಲ, ಕೆಲವರು ಕೆಲವೊಂದಷ್ಟು ತರಕಾರಿಗಳನ್ನ ತಿನ್ನೋದಿಲ್ಲ. ಈ ರೀತಿ ಅವರದ್ದೇ ಆದಂತ ನಿಯಮಗಳನ್ನ ಪಾಲಿಸ್ಕೊಂಡ್ ಬಂದಿರ್ತಾರೆ. ಅದಂತೂ ತುಂಬಾನೇ ಒಳ್ಳೇದು. ಸೋಮವಾರ ನಾನ್ ವೆಜ್ ತಿನ್ಬಾರ್ದು, ಜೊತೆಗೆ ಅನ್ನವನ್ನ ತಿನ್ಬಾರ್ದು. ತುಂಬಾ ಜನ ಉಪವಾಸ ಮಾಡ್ತೀರಾ, ಪೂರ್ತಿ ದಿನ ಉಪವಾಸ ಮಾಡೋದಿಕ್ಕಾಗಲ್ಲ ಅಂತ ಅನ್ನೋರು ಒಂದು ಹೊತ್ತು ಎರಡು ಹೊತ್ತು ಸಂಕಲ್ಪ ಮಾಡ್ಕೊಂಡು ಉಪವಾಸವನ್ನ ಆಚರಣೆ ಮಾಡಿ, ತುಂಬಾನೇ ಒಳ್ಳೇದು. ಇನ್ನು ಯಾರಿಗೆ ತುಂಬಾನೇ ಸೋಮಾರಿತನ ಕಾಡುತ್ತೆ ಅಂತ ಹೇಳ್ತೀರೋ ಅಂಥವ್ರು ಸೋಮವಾರ ಅನ್ನ ತಿನ್ನೋದನ್ನ ಬಿಟ್ಬಿಡಿ. ಆ ದಿನ ಚಪಾತಿ, ರೊಟ್ಟಿ, ಉಪ್ಪಿಟ್ಟು, ಅವಲಕ್ಕಿ ಈ ಥರದ್ದೇನಾದ್ರೂ ಮಾಡ್ಕೊಂಡು ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಒಂದ್ ಐದು ಸೋಮವಾರ ಇದನ್ನ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಸಾಕಷ್ಟು ಬದಲಾವಣೆ ಆಗತ್ತೆ. ನಾನು ಆಗ್ಲೇ ಹೇಳ್ದಾಗೆ ನಮ್ಮಲ್ಲೇ ಇರುವಂತ ನಕಾರಾತ್ಮಕ ಶಕ್ತಿ ಹೊರಗಡೆ ಹೋಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ನಾವು ಪಾದರಸದ ಹಾಗೆ ಚಟುವಟಿಕೆಯಿಂದ ಇರ್ತೀವಿ. ನಿಮ್ಮಲ್ಲೇ ಈ ರೀತಿ ಪಾಸಿಟಿವ್ ಆಗಿ ಬದಲಾವಣೆಗಳು ಆಗ್ತಾ ಇದೆ ಅನ್ನೋದು ನಿಮ್ಗೆ ಅನ್ಸಿದ್ರೆ ಇದನ್ನ ಜೀವನ ಪರ್ಯಂತ ಮುಂದುವರಿಸಿ. ಎಷ್ಟೋ ಜನ ಇದನ್ನ ಪಾಲಿಸ್ತಾ ವಯಸ್ಸಾದ್ರೂ ಕೂಡ ಆರೋಗ್ಯವಾಗೇ ಇದ್ದಾರೆ. ಶಿವನ ಉಗ್ರ ರೂಪವನ್ನ ರೌದ್ರ ಅನ್ನೋ ಹೆಸರಿಂದ ಕರಿತೀವಿ. ರೌದ್ರವನ್ನ ರುದ್ರ ಎಂಬ ಹೆಸರಿನಿಂದ ಕೂಡ ಕರಿತೀವಿ. ಹಾಗೇನೆ ರುದ್ರನಿಗೆ ಮಾಡುವ ಅಭಿಷೇಕವನ್ನ ರುದ್ರಾಭಿಷೇಕ ಅಂತ ಕೂಡ ಹೇಳ್ತೀವಿ. ಅಂದ್ರೆ ಕೆಟ್ಟದರ ಜೊತೆಗೆ ಹೋರಾಡುವಾಗ ಶಿವ ರೌದ್ರ ರೂಪವನ್ನ ತಾಳ್ತಾರೆ. ಆಗ ಶಿವನನ್ನ ಶಾಂತ ಮಾಡುವ ಸಲುವಾಗಿ ಆತನಿಗೆ ಅಭಿಷೇಕವನ್ನ ಮಾಡ್ಲಾಗತ್ತೆ. ಅದೇ ರುದ್ರನಿಗೆ ಮಾಡುವ ಅಭಿಷೇಕ ರುದ್ರಾಭಿಷೇಕ. ಶಿವನನ್ನ ಶಾಂತಗೊಳಿಸುವ ಸಲುವಾಗಿ ವಿಧಿವಿಧಾನಗಳ ಮೂಲಕ ಮಾಡಿಸುವಂತ ಪವಿತ್ರ ಸ್ನಾನವನ್ನ ರುದ್ರಾಭಿಷೇಕ ಅಂತ ಹೇಳಲಾಗತ್ತೆ. ಈ ಒಂದು ರುದ್ರಾಭಿಷೇಕವನ್ನ ಮಾಡಿಸಿ ಯಾರು ಏನೇ ಬೇಡ್ಕೊಂಡ್ರು ಕೂಡ ಶಿವ ಅದನ್ನ ಕರುಣಿಸ್ತಾರೆ. ಇತ್ತೀಚೆಗೆ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಾ ಇದ್ರಿ, ನಮ್ ಜೀವನದಲ್ಲಿ ನೆಮ್ಮದಿನೇ ಇಲ್ಲ, ಸುಖ ಅನ್ನೋದೇ ನೋಡಿಲ್ಲ, ಬರೀ ದುಃಖನೇ ಅಂತ. ಮೂರು ಸೋಮವಾರ ಅಥವಾ ಮೂರು ಅಮಾವಾಸ್ಯೆಗಳಲ್ಲಿ ಅಥವಾ ಪ್ರದೋಷಗಳಲ್ಲಿ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸ್ತಾ ಬನ್ನಿ, ಖಂಡಿತವಾಗ್ಲೂ ಸಾಕಷ್ಟು ಬದಲಾವಣೆ ಆಗತ್ತೆ. ಬದಲಾವಣೆ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಮೂರು ಸಲ ನೀವು ರುದ್ರಾಭಿಷೇಕ ಮಾಡಿಸಿ ಆದ ನಂತರ ಪ್ರದೋಷ ಪೂಜೆಗಳನ್ನ ನೀವು ಮಾಡಿಸ್ಬೇಕು. ಸಾಮೂಹಿಕವಾಗಿ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಮಾಡ್ತಾ ಇರ್ತಾರೆ. ಮುಂದಿನ ವಿಡಿಯೋದಲ್ಲಿ ಪ್ರದೋಷ ಪೂಜೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ರುದ್ರಾಭಿಷೇಕದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡ್ರಿ ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?